ಈಗ
RSS ಸಂವಿಧಾನಕ್ಕಿಂತ ದೊಡ್ಡ ಇನ್ಸ್ಟಿಟ್ಯೂಷನ್ ಸರ್.
ಹೌದು ಕುಮಾರ್,
ನೀವು ಬೇರೆ ಪದ ಉಪಯೋಗಿಸಿರಿ, ಅವ್ರು ಅದಕ್ಕೆ ತಂದ್ರು.
ನೀವು ಹಿಂಗ್ ಸಮರ್ಥನೆ ಮಾಡ್ಕೊಂಡ್ರೆ ಪೀಠದಲ್ಲಿ ಕೂತ್ಕೊಂಡು ಅದನ್ನ ಹೇಳಿದ್ರೆ ಬೇರೆ ಅಲ್ಲದು ಸರಿ.
ಸಮರ್ಥನಲ್ಲ ರೀ.
ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ. ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಅಧ್ಯಕ್ಷ
ಶ್ರೀರಾಮ ನಿಮ್ಮ ಆಸ್ತಿ ಅಲ್ಲಯ್ಯ, ನಾವು ಕೂಡ ಶ್ರೀರಾಮನ್ ಪೂಜೆ ಮಾಡ್ತೀವಿ.
ಈಗ
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್ ಅನ್ಬೇಕು.
ಈಗ ರಾಷ್ಟ್ರ ಧ್ವಜ
ನೀವು ಜೈ ಜೈ ಶ್ರೀರಾಮ್ ಅಂತ ಕೂರೆ.
ನ್ಯಾಷನಲ್ ಫ್ಲಾಗ್ ನ ಹಿಂಗೆಲ್ಲ ಇಟ್ಕೊಂಡು ಬಂದ್ರೆ ಏನ್ ಅರ್ಥ ಇದೆಯಾ?
ಈಗ ಯಾರಿಗೂ ಹೇಳಕ್ ಆಗಲ್ಲ. ಇಲ್ಲಿ ಎಲ್ಲ ಬುದ್ಧಿವಂತರೇ ಬಂದಿರೋರು, ಎಲ್ಲ ಬುದ್ಧಿವಂತರೇ.
ಆ ಹಂಗಲ್ಲ, ಅಧಿವೇಶನದೊಳಗೆ ನ್ಯಾಷನಲ್ ಫ್ಲಾಗ್ ನಿಮ್ ಕೈಯಲ್ಲಿ ಇಟ್ಕೊಂಡ್ರೆ
ನೀವು ಬೇರೆ ಪದ ಉಪಯೋಗಿಸಿರಿ, ಅವ್ರು ಅದಕ್ಕೆ ತಂದ್ರು.
ಕುಮಾರ್ ಡಾಕ್ಟ್ರೆ,
ನೀವು ಹಿಂಗ್ ಸಮರ್ಥನೆ ಮಾಡ್ಕೊಂಡ್ರೆ ಪೀಠದಲ್ಲಿ ಕೂತ್ಕೊಂಡು ಅದನ್ನ ಹೇಳಿದ್ರೆ ಬೇರೆ ಅಲ್ಲದು ಸರಿ.
ಸಮರ್ಥನಲ್ಲ ರೀ.
ಹಾ
ಅಲ್ಲ ಸರಿ, ಈಗ
ನ್ಯಾಷನಲ್ ಫ್ಲಾಗ್ ಹಂಗ್ ಹಿಡ್ಕೊಂಡು ಹೆಂಗ್ ಬೇಕಾದ್ರೆ ಹೋಗೋಣ?
ಪರ್ಮಿಷನ್ ತಗೋಬೇಕು ಅದಕ್ಕೆಲ್ಲ.
ಇಡ್ರಿ ರಾಷ್ಟ್ರ ಧ್ವಜ, ಇದು ಬೇಡ, ಒಳ್ಳೇದಲ್ಲ ಅದು.
ಅಲ್ಲ, ಅದನ್ನ ಮುದುಡಿ ಮಾಡಿ ಇಡ್ತಾರೆ ನೋಡ್ರಿ.
ಇಡಿ ಅದು, ಬಿಡಿ ಬಿಡಿ, ತೆಗೆದಿಡಿ ಇವರೇ,
ರಾಷ್ಟ್ರಧ್ವಜ ಮುದುಡಿ ಮಾಡಿ ಇಡ್ತಾರೆ.
ದೇಶದ ಬಗ್ಗೆ ಎಷ್ಟು ಗೌರವ ಇದೆ ಅಂತ ಗೊತ್ತಾಯ್ತಲ್ಲ.
ತೆಗೆದಿಡಿ ತೆಗೆದಿಡಿ ತೆಗೆದಿಡಿ.
ಅಲ್ಲ, ಮುದುಡಿ ಮುದುಡಿ ಮಾಡಿದ್ರಲ್ಲ.
ಮಾಡ್ತಾರೆ ಮಾಡ್ತಾರೆ. ಈಗ ಸುಮ್ನೆ ಸದನ ವೇಸ್ಟ್ ಮಾಡಬೇಡಿ, ದಯವಿಟ್ಟು ಕೂತ್ಕೊಳ್ಳಿ. ಎಲ್ಲ ಸದನ ಪ್ರಾರಂಭ ಅಲ್ಲಿ. ಈಗ ನೋಡಿ, ಒಂದ್ಸಾರಿ ಅದು ಈಗ ನಮ್ಮ ಅಧ್ಯಕ್ಷರು ಬರ್ತಾರೆ, ಬಂದ ಮೇಲೆ ಕೂತು ಚರ್ಚೆ ಮಾಡೋಣ.
ಒಂದೇ ನಿಮಿಷ ಮಾತಾ ಸನ್ಮಾ
ಈಗ ಸದನ ನಡೆಯಕ್ ಬಿಡಿ, ಚರ್ಚೆ ಮಾಡೋಣಂತೆ.
ನೋಡಿ,
ಅಧ್ಯಕ್ಷರು ಬರ್ಲಿ.
ಅದೇ
ನಾವು ಅಧ್ಯಕ್ಷರಾದ್ರೂ ನಾವು ಈಗ ತಾತ್ಕಾಲಿಕವಾಗಿ ಕೂತಿರೋಂಥದ್ದು.
ಅದೇ
ದಯಮಾಡಿ ಅವಕಾಶ ಕೊಡಿ ಸದನ. ನೋಡ್ರಿ, ನಾನು
ಸನ್ಮಾನ್ಯ ಅಧ್ಯಕ್ಷರೇ, ನೋಡಿ ಇಲ್ಲಿ ಒಂದೇ ನಿಮಿಷ, ಒಂದೇ ನಿಮಿಷ. ಸನ್ಮಾನ್ಯ ಅಧ್ಯಕ್ಷರೇ, ಇಲ್ಲಿ ಒಂದೇ ನಿಮಿಷ, ಒಂದೇ ನಿಮಿಷ. ನೋಡಿ, ಇಲ್ಲಿ RSS ನ ಸಂಸ್ಥೆ ಇಲ್ಲಿಲ್ಲ. ಮುಖ್ಯಮಂತ್ರಿಗಳು ಜವಾಬ್ದಾರಿ ಇರುವಂತ ಸ್ಥಾನದಲ್ಲಿ ಕೂತಿರೋರು. ಅವ್ರು ಯಾವ್ದಾದ್ರು ಕಾಮೆಂಟ್ ಮಾಡ್ಬೇಕಾದ್ರೆ ಇಲ್ಲಿ ಇಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಕಾಮೆಂಟ್ ಮಾಡಿದ್ರೆ ಅವ್ರು ಉತ್ತರ ಯಾರು ಹೇಳ್ತಾರೆ ಅದಕ್ಕೆ? ಉತ್ತರ ಯಾರು ಹೇಳ್ತಾರೆ ಅದಕ್ಕೆ?
ಈಗ
ನೀನು RSS ಅಂತ ಹೇಳ್ತೀಯಲ್ಲಪ್ಪ.
ಸಂಸ್ಥೆ ಅಲ್ಲ ಅದು. ಅದನ್ನ ನಾವು ಅದನ್ನೇ ಹೇಳಿದ್ರಿ. ಈಗ ಅಲ್ಲೇ ನಾವು ಅವ್ರನ್ನ, ನಾನು ಅವಾಗ ಹೇಳಿದ್ನಲ್ಲ, ನಾವು ಪಾಕಿಸ್ತಾನ ಬಗ್ಗೆ ಮಾತಾಡಿದ್ರೆ ಅವ್ರು ಸುಮ್ಮನೆ ಇರ್ತಾರೆ ಅವರು.
ಅಧ್ಯಕ್ಷರೇ,
ಅದಕ್ಕೆ ನೋಡಿ, ಇಲ್ಲಿ ಇಲ್ದೇ ಇರ್ತಕ್ಕಂಥ ಸಂಸ್ಥೆ ಬಗ್ಗೆ ಮಾತಾಡುವಂತ ಅಧಿಕಾರ ಯಾರು ಕೊಟ್ರು ಅವ್ರಿಗೆ?
ಪಾಕಿಸ್ತಾನ ಏಜೆಂಟ್ಗಳು
ಈಗ
ಯಾರು ಕೊಟ್ರು ಅಧಿಕಾರನ? ಮಾತಾಡ್ಲಿ, ಆಚೆ ಆಚೆ ಮಾತಾಡ್ಲಿ, ಹೋಗ ಆಚೆ, ಎಷ್ಟ್ ಬೇಕಾದ್ರೂ ಮಾತಾಡ್ಲಿ ಆಚೆ ಕಡೆ.
ಆಚೆ.
ಈಗ
ಅದಕ್ಕೆ ನೋಡಿ, ಇದು
ಇದೆಲ್ಲ ಹೇಳ್ಬಿಡಿ.
ಈ ಸದನನ ಹಾಳು ಮಾಡ್ಬೇಕು ಅಂತಾನೆ ತೀರ್ಮಾನ ಮಾಡ್ಕೊಂಡ್ ಬಂದವ್ರೆ.
ಏನ್ RSS is above constitution?
ಅಲ್ಲ, ಈಗ
RSS ಸಂವಿಧಾನಕ್ಕಿಂತ ದೊಡ್ಡ ಇನ್ಸ್ಟಿಟ್ಯೂಷನ್ ಸರ್?
ಹೌದು.
ಯಾ ಸಂವಿಧಾನದಲ್ಲಿ ನಮ್ಗೆ ಅವಕಾಶ ಇದೆ ಮಾತಾಡಕ್ಕೆ, ಮಾತಾಡ್ತೀವಿ. ನಿಮ್ಗೆ ಅದಕ್ಕೆ ಯಾವ ಉಲ್ಲಂಘನೆ ಆಗಿದೆ ಅದೇ ಹೇಳಿ ಮೊದ್ಲು. ಏನ್ RSS ಸಂವಿಧಾನ ಸಂಸ್ಥೆನಾ ಇದು?
RSS ಜಿಂದಾಬಾದ್,
ಏನ್ ಅವರಿಗೆ ಕಾನೂನು ಗೀನೂನು ಏನಿಲ್ವಾ?
RSS ಜಿಂದಾಬಾದ್.
ಅವ್ರ ಬಗ್ಗೆ ಈ ಸದನಕ್ಕೆ ಚರ್ಚೆ ಮಾಡೋ ಅಧಿಕಾರ ಇಲ್ವಾ? ಏನಿದು?
RSS ಅಂದ್ರೆ ತಪ್ಪೇನಾಗ್ತದೆ ಸರ್?
ಅಲ್ಲ, ಅವರು ನೋಡಿ, ಈ ದೇಶದ ಪ್ರಧಾನಿನೇ RSS.
ಅಲ್ಲ, RSS ಅಂದ್ರೆ ಅದೇನ್
ಅಲ್ಲಲ್ಲ, ದೇಶದ ಗೃಹ ಸಚಿವರೇ RSS.
RSS ಹಂಗಂದ್ರೆ
ಇವ್ರಿಗೆ ಆಚೆ ಹೋಗಿ ಮಾತಾಡಿ ದಮ್ಮಿದ್ರೆ, ಇವ್ರು ದಮ್ಮಿದ್ರೆ ಆಚೆ ಕಡೆ ಹೋಗಿ ಮಾತಾಡ್ಲಿ.
ಈಗ
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ?
ಅಧ್ಯಕ್ಷರೇ, ಏನಿದು ದಮ್ಮು ತಾಕತ್ತು ಅನ್ಕೊಂಡೆ ನೀವು ಅಲ್ಲಿ ಹೋಗಿರೋದು.
ಈ ಸದನದ ಶೆಲ್ಟರ್ ಯಾಕೆ ತಗೊಂತಾರೆ? ಶೆಲ್ಟರ್ ಯಾಕೆ ತಗೊಂತಾರೆ?
ಈಗ
ಆಚೆ ಮಾತಾಡ್ಲಿ, ಆಚೆ ಉತ್ತರ ಕೊಡ್ತಾರೆ RSS ಅವ್ರಿಗೆ.
ಹಿಂಗೆ ದಮ್ಮು ತಾಕತ್ತು ಅನ್ಕೊಂಡೆ ಹೋಗಿರೋದು.
ಎಲ್ಲ ಏನ್ ಉತ್ತರ
RSS
ಅಲ್ಲೂ ಮಾತಾಡಿದೀವಿ, ಇಲ್ಲೂ
ಕೊಡ್ಬೇಕೋ ಉತ್ತರ ಕೊಡ್ತಾರೆ ಇವ್ರಿಗೆ.
ನಾನ್
ಮಾತಾಡ್ತೀವಿ.
ಇಲ್ಲೇ ಯಾಕೆ
ಏನಿದೆ?
ಅದು
ಮಾತಾಡ್ತಾರೆ ಅವ್ರಿಗೆ? ಈ ಶೆಲ್ಟರ್ನ ಯಾಕೆ ತಗೊಂತಾ ಇದಾರೆ ಇಲ್ಲಿ?
ಏನ್ there is no shelter.
ಸದನದ ಶೆಲ್ಟರ್ ತಗೊಂತಾ ಇದಾರೆ ಇವ್ರು ಅಷ್ಟೇ.
ಏನ್ ಶೆಲ್ಟರ್?
ಏನ್ ಶೆಲ್ಟರ್ ಇದೆ?
ಅದರಿಂದ ಏನ್ ಶೆಲ್ಟರ್ ಆಗುತ್ತೆ?
ದಮ್ಮಿದ್ರೆ ಮಾತಾಡ್ಲಿ ಆಚೆ ಹೋಗಿ, ದಮ್ಮಿದ್ರೆ ಮಾತಾಡ್ಲಿ ಅವ್ರಿಗೆ ಆಚೆ ಹೋಗಿ.
ಏನ್ ಶೆಲ್ಟರ್ ಇದೆ ಅಧ್ಯಕ್ಷರೇ? ಏನ್ RSS ಸಂಸ್ಥೆನ ಈ ಸದನ?
ಏನು ಏನು ನನಗೆ ಕಂಡಂಗೆ
ಸದನ ಜನರಿಂದ ಆಯ್ಕೆ ಆಗ್ಬಂದಿರೋದು.
ಈ ತಡೆರಪ್ಪ ಸ್ವಲ್ಪ.
ಈಗ ಸಮಾಧಾನ ಮಾಡ್ಕೊತಾ ಇದಾರಲ್ಲ, ಮಾಡ್ಕೊಳ್ಳಿ.
ನೋಡಿ,
ನಾವು ಇಲ್ಲಿ ಕೂತು ಈ ಸಾರಿ ಅದ್ ಯಾವ ಗಳಿಗೆಯಲ್ಲಿ ಸದನ ಪ್ರಾರಂಭ ಆಯ್ತೋ ಗೊತ್ತಿಲ್ಲ, ಬರೀ ಇದೇ ರೀತಿ ಕೂಗಾಟ.
RSS ಇಲ್ಲ, ರೇವಣ್ಣ ಇಲ್ಲಲ್ಲ, ರೇವಣ್ಣ ನಿಂಬೆಕಾಯಿ ತರ್ತಾ ಇಲ್ಲಲ್ಲ, ಅದಕ್ಕೆ ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ನೀವು ಬೇರೆ ಆ ಪಾರ್ಟಿ ಬಿಟ್ಬಿಟ್ಟಿದ್ದೀರಾ, ಅದಕ್ಕೆ ಯಾರು ಇಲ್ಲ ಈಗ ಶಾಸ್ತ್ರ ಗೀಸ್ತ್ರ ಎಲ್ಲ.
ಅದೇನ ನೀವು ಅವ್ರು ಇಲ್ಲ, ನೀವು ಅಲ್ಲ ಅಲ್ಲ ಅಲ್ಲಲ್ಲ, ಈಗ ನಾನ್ ಹೇಳೋದು ಇದೇ ತರ ಮಾಡ್ಕೊಂಡೋದ್ರೆ ಈ ರಾಜ್ಯದ ಜನಕ್ಕೆ ಏನು ನಾವು ದೊರಕಿಸ್ಕೊಟ್ಟಂಗಾಗುತ್ತೆ?
ಏನ್ ಕೊಡ್ತಾರೆ ಇವರು? ಅದ್ರ ಅವಶ್ಯಕತೆ ಐತಾ? ಹೇಳೋ ಅವಶ್ಯಕತೆ ಐತಾ?
ನೀವು ಅಲ್ಲ ರೀ, ಯಾರಾದ್ರೂ ಸರಿ,
ಮುಖ್ಯಮಂತ್ರಿಗಳಿಗೆ ಹೇಳೋ ಅವಶ್ಯಕತೆ ಐತಾ? ಏನ್ ಕಿತ್ತು ಅವ್ರು ಚರ್ಚೆ ಮಾಡ್ತಾ ಇರೋದು ಗವರ್ನರ್ ಸ್ಪೀಚ್ ಮೇಲೆ.
ನೀವು ಯಾರಾದ್ರೂ ಸರಿ ಈ ರೀತಿ ಸದನನ ನಿಜವಾಗ್ಲೂ ಎಲ್ಲೋ ಒಂದ್ ಕಡೆ ಏನು ಇಲ್ಲ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಒಳ್ಳೇದಲ್ಲ.
ಅದಕ್ಕೂ RSS ಏನ್ ಸಂಬಂಧ ಐತೆ? ಗವರ್ನರ್ ಸ್ಪೀಚ್ ಅಲ್ಲಿ RSS ಬರೋ ಸಂಬಂಧ ಏನೈತೆ? ನಾವೇನ ಪ್ರಸ್ತಾವ ಮಾಡಿದ್ರ RSS ವಿಚಾರನ? ನಾವೇನ ಮಾಡಿದ್ರ? ನಾವೇನ್ ಮಾಡಿಲ್ಲಲ್ಲ.
ಇದು ಧಕ್ಕೆ ಬರ್ತಕ್ಕಂಥ ವ್ಯವಸ್ಥೆ.
ಅದನ್ನ ಮುಖ್ಯಮಂತ್ರಿಗಳು ಹೇಳ್ಬೇಕು ನೀವು.
ದಯಮಾಡಿ ಯಾರುವೇ ಇದ್ ಮಾಡಿ ನಮ್ಮ ನೋಡಿ
ಅದನ್ನ ಮುಖ್ಯಮಂತ್ರಿಗಳಿಗೆ ಹೇಳ್ಬೇಕು, ನಮಗೆ ಹೇಳೋದಲ್ಲ, ಮುಖ್ಯಮಂತ್ರಿಗಳಿಗೆ ಹೇಳ್ರಿ.
ರೇ ಮುಖ್ಯಮಂತ್ರಿ ನೋಡ್ರಿ ಸ್ವಾಮಿ, ಮುಖ್ಯಮಂತ್ರಿಗಳು ಹೇಳಿದ್ರು ಹೇಳ್ತೀವಿ.
ನಾವೀಗ ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟ್ ಅಂತ ಹೇಳಿದ್ರೆ
ಮುಖ್ಯಮಂತ್ರಿಗಳು ಉಪಯೋಗಿಸಿರೋ ಪದ
ಮುನಿ, ನೀನಿದೆ ನಿನ್ ವಿಚಾರ ನಾವ್ ಯಾರು ಹೇಳಲ್ಲ.
ಅನ್ಪಾರ್ಲಿಮೆಂಟ್ರಿ ಆಗಿದ್ರೆ ಹೇಳ್ಬೋದಾಗಿತ್ತು, ಅದು ಅನ್ಪಾರ್ಲಿಮೆಂಟ್ರಿ ಅಲ್ಲ.
ಇವತ್ತು ಕಾಂಗ್ರೆಸ್ ಪಾಕಿಸ್ತಾನ ಏಜೆಂಟಾ? ಕಾಂಗ್ರೆಸ್ Pakistan ಏಜೆಂಟಾ?
RSS ಅನ್ನತಕ್ಕಂಥ ಪದ ಅನ್ಪಾರ್ಲಿಮೆಂಟ್ರಿ ಅಲ್ಲ.
ರಾಹುಲ್ ಗಾಂಧಿ ಪಾಕಿಸ್ತಾನ ಏಜೆಂಟಾ?
ಅದರಿಂದ ಅದನ್ನು ನಿಮ್ಮನ್ನ ಟೀಕೆ ಮಾಡಿದಂಗಲ್ಲ ಅದು.
ರಾಹುಲ್ ಗಾಂಧಿ ಚೈನಾ ಏಜೆಂಟಾ?
ಅದ್ಯಾಕೆ ಈಗ ಇದೇ ತರ ಹೋದ್ರೆ ಈ ರಾಜ್ಯದ ಜನ ಏನಂತಾರೆ?
ಅದು ಅವ್ರಿಗೆ
ಅಲ್ಲ, ನೀವು ಬರೀ ಸದನ ಹಾಳು ಮಾಡ್ಕೊಂಡ್ ಕೂತ್ಕೊಂಡ್ರೆ ಏನ್ ಅವ್ರು ನೋಡ್ರಿ ಇದು.
ಅವ್ರಿಗೆ ಅವ್ರು ಮುಗಿತಾರೆ. ಆಡಳಿತ ಪಕ್ಷ, ಆಡಳಿತ.
ಏನಂತ ಆಪಾದನೆ ಮಾಡಿದ್ರು? ಏನು ಮಾಡ್ಲಿಲ್ಲ. ಅವ್ರು ಏನ್ ಹೇಳಿದ್ದು? RSS ಅಂತ ಹೇಳಿದ್ರು. RSS ನರು ಅಂದ್ರು. ನೀವ್ RSS ನರಲ್ವಾ? ಅದ ಅವ್ರು ಅದಾದ್ ಹೇಳಿದ್ರು. ಅವ್ರದ್ದೇನ್ ತಪ್ಪಿದೆ? RSS ಅಂದ್ರೆ ಏನ್ ತಪ್ಪಿದೆ ಹೇಳಿ?
ಅಧ್ಯಕ್ಷ,
ಅಲ್ಲ, ತಪ್ಪೇನು? ಅವ್ರೇನ್ RSS ನರ್ ಕೆಟ್ಟರು ಅಂತ ಬೈದಾರ?
ಅಧ್ಯಕ್ಷ,
RSS ನರ್ ಕೆಟ್ಟರು ಅಂತ ಏನ್ ಬೈದಿಲ್ಲ.
ಅಧ್ಯಕ್ಷ, ಸರಿ ಇದೆ, ಆಯ್ತು.
RSS ನರು ಅಂತ ಹೇಳಿದ್ರು. ನೀವು RSS ನರಯ್ಯ, ನಿಮ್ ಭಾಗ ಅದು, ನಿಮ್ಮ ಪಕ್ಷದ ಭಾಗ ಅದು,
ಅಧ್ಯಕ್ಷ ಸರ್, ಅಧ್ಯಕ್ಷ ಕರೆಕ್ಟ್ ಅವ್ರು ಹೇಳಿದ್ದು ಹಂಗ.
ನಿಮ್ ಪಕ್ಷದ ಭಾಗ ಅದು RSS.
ಅಧ್ಯಕ್ಷ ಇಲ್ಲಿ ಕೇಳಿ ಸರ್.
ಏನ್ ತಪ್ಪಿದೆ?
ಅಧ್ಯಕ್ಷ ಆಯ್ತು,
ಅಲ್ಲ ಹೇಳಿ ನೀವು, ಅದಕ್ಕೆ ಯಾಕೆ ಸದನ ಹಾಳು ಮಾಡ್ತಾ ಇದ್ದೀರಿ?
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ,
ಒಳ್ಳೇದಲ್ಲ ಇದು.
ಹಾಳ್ ಮಾಡ್ತಾ ಇರೋರು ಅವರು, ನಾವಲ್ಲ.
ಅಶೋಕ್ ಒಂದ್ ನಿಮಿಷ, ಅಶೋಕ್, ಅಶೋಕ್ ಅಧ್ಯಕ್ಷ, ಅಧ್ಯಕ್ಷ,
ಅನ್ನೆಸೆಸರಿ. ಆಡಳಿತ ಪಕ್ಷಕ್ಕೆ ಸದನ ನಡೆಸೋ ಯೋಗ್ಯತೆ ಇಲ್ಲ ಸರಿಯಾಗಿ.
ಅಧ್ಯಕ್ಷ ಪ್ರತಿಪಕ್ಷ ಅಶೋಕ್ ಒಂದ್ ನಿಮಿಷ.
ಅವ್ರ ಜವಾಬ್ದಾರಿ ಸದನ ನಡೆಸೋದು, ಅವ್ರ ಜವಾಬ್ದಾರಿ.
ಅವರು ಎಲ್ಲರ ಜವಾಬ್ದಾರಿನೂ, ಪ್ರತಿಯೊಬ್ಬ ಸದಸ್ಯನ ಜವಾಬ್ದಾರಿ ಇದೆ ಸದನ ನಡೆಸ್ಬೇಕು ಅನ್ನೋದು.
ಅಧ್ಯಕ್ಷ ಆಯ್ತು, ಅಶೋಕ್ ಒಂದ್ ನಿಮಿಷ. ಅಧ್ಯಕ್ಷ, ಅಧ್ಯಕ್ಷ ಆಯ್ತು, ಮುಖ್ಯಮಂತ್ರಿಗಳು ಹೇಳಿದ್ದನ್ನ ಈ ಸದನ ಒಪ್ಕೋಬೇಕು, ನಾವು ಒಪ್ಕೋತೀವಿ, ಒಪ್ಕೋಬೇಕು ಅಂತ ಆದ್ರೆ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಚೀನಾದ ಚಮಚಗಳು ಅಂತ ಹೇಳದ, ಚೀನಾದ ಚಮಚಗಳು ಅಂತ ಹೇಳದ, ಪಾಕಿಸ್ತಾನ ಏಜೆಂಟ್ಗಳು ಅಂತ ಹೇಳದ, ಹಾಗಾದ್ರೆ ಅದಕ್ಕೂ
ಹೌದು,
ನೋಡಿ ನೋಡ್ರಿ ಇವ್ರೇ
ಒಪ್ಕೊಳ್ಳಿ. ಚೀನಾದ ಚಮಚಗಳು ರಾಹುಲ್ ಗಾಂಧಿ, ಇವ್ರ ಪಾರ್ಟಿ ಚೀನಾ ಚಮಚಗಳು,
ರೇ, ಈಗ
ಅವನ್ಯಾರೋ ಪಿತ್ರೋಡ್ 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 ಪಿತ್ರೋಡ್.
ಚೀನಾದ ಪಾಕಿಸ್ತಾನದ ಚಮಚಗಳು ಇವರು ಅಂತ ಅದನ್ನು ಒಪ್ಕೊಳ್ಳಿ. ಹಾಗಾದ್ರೆ ನಾವ್ ಇದನ್ನು ಒಪ್ಕೋತೀವಿ, ಅದನ್ನು ಒಪ್ಕೊಳ್ಳಿ.
ಹಾ,
ಈ ಸದನದೊಳಗೆ
ಹೌದು, ಪಾಕಿಸ್ತಾನ ಮತ್ತು ಚೀನಾದ ಚಮಚಗಳು, ಏಜೆಂಟ್ಗಳು ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಏಜೆಂಟ್ಗಳು, ಕಾಂಗ್ರೆಸ್ ಅದನ್ನ ಒಪ್ಕೊಂಡಿದೆ ಹೇಳಿ, ಅದನ್ನು ಒಪ್ಕೊಳ್ಳಿ ಹಾಗಾದ್ರೆ.
ಚರ್ಚೆ ಮಾಡುವಾಗ ಬಾಸ್ ನೋಡಿ, ಇದಕ್ಕೆಲ್ಲ ಸ್ಟ್ರೈಕ್ ಮಾಡೋದು ಒಳ್ಳೇದಲ್ಲ ರೀ. ಇದೇನು ಇಲ್ಲ ಇಲ್ಲ, ಆ ತರದ ಯಾವುದೇ
ಮತ್ತೆ
ಅಧ್ಯಕ್ಷರೇ,
ಲೋಪ ಆಗಿಲ್ಲ. ಲೋಪ ಇದ್ರೆ ನಾವ್
ಆಗಿದೆ
ಇವರು
ಹೇಳ್ತಿದ್ವು.
ಆಗಿದೆ
ಎಲ್ಲಾ ಕಡೆ ಹೋಗಿ ಭಾರತದ ಬಗ್ಗೆ
ಇಲ್ಲ ಇಲ್ಲ, ಅದು ಲೋಪ ಅಲ್ಲ ಅದು.
ಆಗಿದೆ.
ಬಂದಂಗೆ ಚೀನಾ ಜೊತೆಗೆ ಅಕ್ರಮವಾಗಿ ಒಪ್ಕೊಳ್ಳೋದು.
ನೀವು ತಿಳ್ಕೋಬೇಕು. ಇದಕ್ಕೆ ಸದನ ಹಾಳು ಮಾಡಬೇಡಿ.
ಪ್ರಾಣಿಗಳಿಗೆ ಸಹಾಯ ಮಾಡ್ಬೇಕು.